ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಕಡಲ ತೀರದ ಭಾರ್ಗವ ಹಾಗೂ ನಡೆದಾಡುವ ವಿಶ್ವಕೋಶ ಎಂದೇ ಪ್ರಸಿದ್ಧರಾಗಿರ್ತಕ್ಕಂತಹ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಶಿವರಾಮ ಕಾರಂತರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಂದರೆ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ನಾವು K P S C, K E ಎನವರು ನಡೆಸ್ತಕ್ಕಂಥ ಎಲ್ಲ ರೀತಿಯ ಪರೀಕ್ಷೆಗಳಿಗೆ, ಅಂದರೆ S D A, F D A, village accountant, P D O, P S T R, G P S T R, H S T R, NET, SLET, ಜೊತೆಗೆ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಜೊತೆಗೆ ಬ್ಯಾಂಕಿಂಗ್ ಎಕ್ಸಾಮ್ಗಳಲ್ಲೂ ಕೂಡ ಇವತ್ತು ಕನ್ನಡವನ್ನು ಕೇಳ್ತಾ ಇದ್ದಾರೆ. ಆ ಸಂಬಂಧಿತವಾಗೂ ಕೂಡ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಕಾರಂತರ ಭಾವಚಿತ್ರ ನಿಮಗೆ ಗೊತ್ತೇ ಇದೆ. ಈ ಶಿವರಾಮ ಕಾರಂತರ ಕಾಲ ಕಾಲಾವಧಿ ಸಾವಿರದ ಒಂಬೈನೂರ ಎರಡರಿಂದ ಸಾವಿರದ ಒಂಬೈನೂರ ತೊಂಬತ್ತ ಏಳು. ಇವರ ಜನನ ಬಂದು ಹತ್ತು ಹತ್ತು ಸಾವಿರದ ಒಂಬೈನೂರ ಎರಡು. ಈ ಡೇಟನ್ನು ಕೂಡ ನೆನಪಿಟ್ಕೊಂಡಿರಿ, ಇದ್ರ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳುವಂಥ ಸಾಧ್ಯತೆ ಇರುತ್ತೆ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟಾದಲ್ಲಿ ಜನಿಸ್ತಾರೆ. ಹಾಗಾಗಿ ಇವ್ರನ್ನ ಕೋಟ ಶಿವರಾಮ ಕಾರಂತ ಅಂತಲೇ ಹೇಳಿ ಕರಿತೀವಿ. ವೃತ್ತಿ ಬಂದು ಲೇಖಕ ವೃತ್ತಿ. ತಂದೆ ಶೇಷಕಾರಂತರು, ತಾಯಿ ಲಕ್ಷ್ಮೀ ಕಾರಂತರು ಅಂತೇಳಿ. ಇವರಿಗಿದ್ದಂಥ ಬಿರುದುಗಳು ಕಡಲ ತೀರದ ಭಾರ್ಗವ ಆಲ್ರೆಡಿ ಹೇಳಿದ್ದೀವಿ, ನಡೆದಾಡುವ ವಿಶ್ವಕೋಶ ಅಂತಲೇ ಹೇಳಿ ಇವರನ್ನ ಕರಿತೀವಿ. ಸಾಕಷ್ಟು ಸಲ ಪ್ರಶ್ನೆಯನ್ನು ಕೇಳಿದ್ದಾರೆ, ಕಡಲ ತೀರದ ಭಾರ್ಗವ ಎಂದು ಯಾರನ್ನ ಕರಿತೀವಿ, ನಡೆದಾಡುವ ವಿಶ್ವಕೋಶ ಅಂತ ಹೇಳಿ ಯಾರನ್ನ ಕರಿತೀವಿ ಅಂತೇಳಿ ನೆನ್ಪಿಟ್ಕೊಂಡಿರಿ. ಇವರು ಮೊದಲು ಪ್ರಕಟಿಸಿದ ಪುಸ್ತಕ ಯಾವುದು ಅಂದರೆ ರಾಷ್ಟ್ರಗೀತ ಸುಧಾಕರ ಅಂತೇಳಿ. ಇದು ಇವರ ಮೊದಲ ಕವನ ಸಂಕಲನ ಆಗಿರುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಇದನ್ನು ಪ್ರಕಟಿಸ್ತಾರೆ. ನೆನ್ಪಿಟ್ಕೊಳ್ಳಿ, ಮೊದಲು ಪ್ರಕಟಿತ ಪುಸ್ತಕ ರಾಷ್ಟ್ರಗೀತ ಸುಧಾಕರ ಅಂತೇಳಿ. ಇವರ ಮೊದಲ ಕಾದಂಬರಿ ವಿಚಿತ್ರಕೂಟ ಅಂತೇಳಿ. ಹೆಚ್ಚು ಕಾದಂಬರಿಗಳನ್ನ ಬರೆದಿದ್ದಾರೆ, ಅದರಲ್ಲಿ ಮೊದಲ ಕಾದಂಬರಿ ವಿಚಿತ್ರಕೂಟ. ಆತ್ಮಕಥೆಯನ್ನು ಬರೆದಿದ್ದಾರೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತೇಳಿ. ಇದನ್ನು ಕೂಡ ಕೇಳಿದರೆ, ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎಂಬುದು ಯಾರ ಕಾದಂಬರಿ ಅಂತ ಪ್ರಶ್ನೆಯನ್ನು ಕೇಳಿದರೆ ಆತ್ಮಕಥೆ ಆಗಿರ್ತದೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಕಾರಂತರದ್ದು, ನೆನ್ಪಿಟ್ಕೊಳ್ಳಿ. ಪ್ರಸಿದ್ಧ ಕಾದಂಬರಿ ಮರಳಿ ಮಣ್ಣಿಗೆ ಅಂತಕ್ಕಂಥದ್ದು. ಇವರ ನಿಘಂಟುಗಳನ್ನು ಕೂಡ ಬರೆದಿದ್ದಾರೆ. ಅದರಲ್ಲಿ ಪ್ರಸಿದ್ಧ ನಿಘಂಟು ಯಾವುದು ಅಂದರೆ ಸಿರಿಗನ್ನಡ ಅರ್ಥಕೋಶ ಅಂತೇಳಿ. ಹಾಗಾಗಿ ಇವರನ್ನ ನಡೆದಾಡುವ ವಿಶ್ವಕೋಶ ಅಂತಲೇ ಹೇಳಿ ಕರೀತಾರೆ. ಈ ವಿಶ್ವಕೋಶದ ಬಗ್ಗೆ ಮುಂದೆ ತಿಳ್ಕೊಳ್ತಾ ಹೋಗೋಣ. ಚಿಂತನಾ ಗ್ರಂಥ ಕೂಡ ಬರೆದಿದ್ದಾರೆ ಸ್ಮೃತಿ ಪಟಲದಿಂದ ಅಂತೇಳಿ. ಇದು ಕೂಡ ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಇವರ ಮರಣ ಮರಣ ಬಂದು ಒಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ. ಇದು ಕೂಡ ನೆನ್ಪಿಟ್ಕೊಂಡಿರಿ ಮಾಹಿತಿಗೋಸ್ಕರ. ಇವರ ಸಾಹಿತ್ಯ ಪ್ರಕಾರ ಯಾವುದು ಅಂದರೆ ನವೋದಯ ಸಾಹಿತ್ಯ ಪ್ರಕಾರ ಆಗಿರುತ್ತೆ ಸ್ನೇಹಿತರೆ. ಜೊತೆಗೆ ಇವರು ವಸಂತ ಎಂಬ ಮಾಸಪತ್ರಿಕೆಯನ್ನು, ಜೊತೆಗೆ ವಿಚಾರವಾಣಿ ಎಂಬ ವಾರಪತ್ರಿಕೆಯನ್ನು ಕೂಡ ಏನು ಮಾಡಿದ್ದಾರೆ, ನಡೆಸ್ತಾ ಇದ್ರು. ಹಾಗಾಗಿ ಇವೆರಡು ವಿಚಾರವನ್ನು ಕೂಡ ನಿಮ್ಮ ಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಇವರ ಪ್ರಸಿದ್ಧ ಕಾದಂಬರಿಗಳನ್ನ ನೋಡ್ತಾ ಹೋದರೆ ವಿಚಿತ್ರಕೂಟ ಆಲ್ರೆಡಿ ಇವರ ಮೊದಲ ಪ್ರಕಟಿತ ಕಾದಂಬರಿಯಾಗಿದೆ. ಮೊದ ಮೊಟ್ಟ ಮೊದಲ ಪ್ರಕಟಿತ ಕಾದಂಬರಿ ವಿಚಿತ್ರಕೂಟ. ಅದೇ ಊರು ಅದೇ ಮರ, ಅಳಿದ ಮೇಲೆ, ಒಡ ಹುಟ್ಟಿದವರು, ಕಣ್ಣಿದ್ದು ಕಾಣರು, ಕೇವಲ ಮನುಷ್ಯರು, ಗೆದ್ದ ದೊಡ್ಡಸ್ತಿಕೆ, ಗೊಂಡಾರಣ್ಯ. ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದರೆ ನೆನ್ಪಿಟ್ಕೊಳ್ಳಿ. ಹಿಂದೆ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಇಲ್ಲಿ ಕಲರ್ಲಾಗಿ ಹೈಲೈಟ್ ಮಾಡಿದ್ದೀವಿ.
ಮೊಗ ಪಡೆದ ಮನ, ಮೈಮನಗಳ ಸುಳಿಯಲ್ಲಿ, ಇದ್ರ ಮೇಲೂ ಕೂಡ ಪ್ರಶ್ನೆ ಕೇಳಿದ್ದಾರೆ. ಶನೀಶ್ವರನ ನೆರಳಿನಲ್ಲಿ, ಸನ್ಯಾಸಿಯ ಬದುಕು, ಅಂಟಿದ ಅಪರಂಜಿ ಇವರ ಕೊನೆಯ ಕಾದಂಬರಿ, ನೆನ್ಪಿಟ್ಕೊಳ್ಳಿ. ಅಂಟಿದ ಅಪರಂಜಿ ಅಂತಕ್ಕಂಥದ್ದು ಕಾರಂತರ ಕೊನೆಯ ಕಾದಂಬರಿಯಾಗಿದೆ. ನೆಕ್ಸ್ಟು ಮೂಜನ್ಮ, ಇವು ಕೂಡ ಕಾದಂಬರಿಗಳೇ. ಮುಗಿದ ಯುದ್ಧ, ಸ್ವಪ್ನದ ಹೊಳೆ, ಹಿಳೆಯೆಂಬ, ಕುಡಿಯರ ಕೂಸು, ಇದ್ರ ಮೇಲೆ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಜೊತೆಗೆ ಪ್ರಸಿದ್ಧ ಕಾದಂಬರಿ ಕೂಡ ಚಿಗುರಿದ ಕನಸು ಪ್ರಸಿದ್ಧ ಕಾದಂಬರಿ ಪ್ಲಸ್ ಹಿಂದೆ ಕೇಳಿರ್ತಕ್ಕಂಥ ಪ್ರಶ್ನೆ. ಬೆಟ್ಟದ ಜೀವ ಸಾಕಷ್ಟು ಸಲ ಇದ್ರ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಭತ್ತದ ತೊರೆ, ಭೂತ, ಸಮೀಕ್ಷೆ, ಕನ್ಯಾಬಲಿ, ಕರುಳಿನ ಕರೆ, ಒಂಟಿ ಧ್ವನಿ, ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ ಒಂಟಿ ಧ್ವನಿಯ ಮೇಲೆ. ಆಳ ನಿರಾಳ, ಇದ್ದರೂ ಚಿಂತೆ. ನೆಕ್ಸ್ಟು ಎತ್ತಾಳ ತಾಯಿ, ಮೂಕಜ್ಜಿಯ ಕನಸುಗಳು ನಮಗೆ ಗೊತ್ತೇ ಇದೆ, ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಕೃತಿ. ಸರಸಮ್ಮನ ಸಮಾಧಿ ಪ್ರಸಿದ್ಧ ಕಾದಂಬರಿ. ಇದೊಂದೇ ದಾರಿ, ಔದಾರ್ಯದ ಉರುಳಲ್ಲಿ, ಮರಳಿ ಮಣ್ಣಿಗೆ ಪ್ರಸಿದ್ಧ ಕಾದಂಬರಿ. ಕನ್ನಡಿಯಲ್ಲಿ ಕಂಡಾತ, ಜತದೋದ್ದಾದನ ಅಂತೇಳಿ, ಜಾರುವ ದಾರಿಯಲ್ಲಿ, ದೇವದೂತರು, ಧರ್ಮರಾಯನ ಸಂಸಾರ ಪ್ರಸಿದ್ಧ ಕಾದಂಬರಿ. ನಷ್ಟ ದಿಗ್ಗಜಗಳು, ನಂಬಿದವರ ನಾಕ ನರಕ, ನಾವು ಕಟ್ಟಿದ ಸ್ವರ್ಗ, ನಿರ್ಭಾಗ್ಯ ಜನ್ಮ, ಹುಕ್ಕಿದ ನೊರೆ, ಇಷ್ಟು ಇವರ ಪ್ರಸಿದ್ಧ ಕಾದಂಬರಿಗಳು. ಈ ಕಾದಂಬರಿಗಳಲ್ಲಿ ಕೆಲವೊಂದು ಏನಾಗಿದ್ದಾವೆ, ಚಲನಚಿತ್ರ ಆಗಿದ್ದಾವೆ ಸ್ನೇಹಿತರೆ, ಫಿಲಮ್ಗಳನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಇವರೇ ಸ್ವತಃ ಬರೆದು ನಿರ್ದೇಶನ ಮಾಡಿರ್ತಕ್ಕಂಥ ಕಾದಂಬರಿ ಚಲನಚಿತ್ರವಾಗಿರೋದು ಯಾವುದು ಅಂದರೆ ಮಲೆಯ ಮಕ್ಕಳು ಅಂತಕ್ಕಂಥದ್ದು. ಸಿನಿಮಾ ಕೂಡ ಆಗಿದೆ, ನೋಡಿ ಸಾಧ್ಯ ಆದರೆ. ನೆಕ್ಸ್ಟ್ ಚೋಮನದುಡಿ ಸಿನಿಮಾ ಆಗಿದೆ. ಕುಡಿಯರ ಕೂಸು, ಚಿಗುರಿದ ಕನಸು, ಬೆಟ್ಟದ ಜೀವ, ಮೂಕಜ್ಜಿಯ ಕನಸುಗಳು, ಇಷ್ಟೂ ಕೂಡ ಚಲನಚಿತ್ರವಾಗಿರ್ತಕ್ಕಂಥ ಕಾದಂಬರಿಗಳು. ಇದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿರಿ. ಇದ್ರ ಮೇಲೂ ಕೂಡ ಪ್ರಶ್ನೆ ಕೇಳಿರ್ತಾರೆ. ಇದರಲ್ಲಿ ನಾಲ್ಕು ಆಪ್ಷನ್ನ ಕೇಳಿ ಇದರಲ್ಲಿ ಯಾವ್ದಾದ್ರು ಒಂದು ಹೊರಗಡೆ ಮಾಡ್ತಾರೆ. ಆಗೇನು ಮಾಡ್ತಾರೆ, ಇದ್ರ ಮೂರು ಕಾದಂಬರಿಗಳು ಚಲನಚಿತ್ರ ಆಗಿರ್ತವೆ, ಒಂದು ಕಾದಂಬರಿ ಚಲನಚಿತ್ರದ ಅಲ್ಲ ಅಂತೇಳಿ ಗುರುತಿಸುವಂಥ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ ಇತ್ತೀಚೆಗೆ, ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಮತ್ತೊಮ್ಮೆ ಮಲೆಯ ಮಕ್ಕಳು, ಚೋಮನದುಡಿ, ಕುಡಿಯರ ಕೂಸು, ಚಿಗುರಿದ ಕನಸು, ಬೆಟ್ಟದ ಜೀವ, ಮೂಕಜ್ಜಿಯ ಕನಸುಗಳು, ಇಷ್ಟು ಕೂಡ ಇವರ ಚಲನಚಿತ್ರ ಆಗಿರ್ತಕ್ಕಂಥ ಕಾದಂಬರಿಗಳು. ಮುಂದೆ ಹೋಗೋಣ ಬನ್ನಿ. ಇವರ ಮರಳಿ ಮಣ್ಣಿಗೆ ಕೃತಿಗೆ ಕೃತಿಯ ಬಗ್ಗೆ ಒಂದಷ್ಟು ಮ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಮೂರು ತಲೆಮಾರುಗಳ ಗ್ರಾಮೀಣ ಚಿತ್ರಣವಿರತಕ್ಕಂಥ ಪ್ರಸಿದ್ಧ ಕಾದಂಬರಿ ಯಾವುದು? ಮರಳಿ ಮಣ್ಣಿಗೆ. ಇದು ಇಂಗ್ಲೀಷ್, ಹಿಂದಿ, ತಮಿಳು ಮತ್ತು ತಮಿಳು ಭಾಷೆಗಳಿಗೆ ಅನುವಾದವಾಗಿರ್ತಕ್ಕಂಥದ್ದು. ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಕಾರಂತರ ಯಾವ ಕಾದಂಬರಿಯು ಇಂಗ್ಲೀಷ್, ಹಿಂದಿ, ತಮಿಳು ಭಾಷೆಗೆ ಅನುವಾದಗೊಂಡಿದೆ ಅಂತಲೂ ಕೇಳಿದ್ದಾರೆ. ಮೂರು ತಲೆಮಾರುಗಳ ಗ್ರಾಮೀಣ ಚಿತ್ರಣ ಇರುವ ಕಾದಂಬರಿ ಅಂತಲೂ ಕೂಡ ಕೇಳಿದ್ದಾರೆ. ಮರಳಿ ಮಣ್ಣಿಗೆ ನೆನ್ಪಿಟ್ಕೊಳ್ಳಿ. ಮೂಕಜ್ಜಿಯ ಕನಸುಗಳು, ಇದ್ರ ಮೇಲೂ ಕೂಡ ಒಂದಷ್ಟು ಮಾಹಿತಿ. ನಮ್ಮ ನಾಡಿನ ಧಾರ್ಮಿಕ ಕಲ್ಪನೆಗಳ ನಾಲ್ಕೈದು ಸಾವಿರ ವರ್ಷಗಳ ಇತಿಹಾಸ ಹೇಳಲು ಹೊಸ ತಂತ್ರದಿಂದ ಮೂಡಿಬಂದ ಕಾದಂಬರಿಯಾಗಿದೆ. ಅಂದರೆ ನಾಲ್ಕೈದು ತಲೆಮಾರುಗಳ ಸಾರಿ ವರ್ಷಗಳ ಇತಿಹಾಸವನ್ನು ಹೇಳುವಂಥ ಧಾರ್ಮಿಕ ಕಲ್ ಕೃತಿ ಕಾದಂಬರಿ ಇದಾಗಿದೆ. ಯಾವುದು? ಮೂಕಜ್ಜಿಯ ಕನಸುಗಳು ಅಂತೇಳಿ. ಇದು ಇದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇದರ ಇಂಗ್ಲೀಷ್ ಆವೃತ್ತಿಯೂ ಕೂಡ ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇದನ್ನು ಇಂಗ್ಲೀಷ್ ಎಡಿಷನ್ ಕೂಡ ಬಿಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ, ನೆನಪಿಟ್ಕೊಳ್ಳಿ. ಕಾರಂತರ ಮೂಕಜ್ಜಿಯ ಕನಸುಗಳ ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ, ವರ್ಷ ಕೂಡ ತುಂಬ ಇಂಪಾರ್ಟೆಂಟು, ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ.
ಇದಾದಮೇಲೆ ಇವರು ಒಂದಷ್ಟು ಜಾನಪದ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಯಕ್ಷಗಾನ ಮತ್ತು ಬಯಲಾಟ ಅಂತೇಳಿ. ಯಾಕೆಂದರೆ ಕಾರಂತರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿರೋದ್ರಿಂದ ಯಕ್ಷಗಾನ ಅಲ್ಲಿನ ಪ್ರಸಿದ್ಧ ಜಾನಪದ ಕಲೆಯಾಗಿದೆ. ಅವರು ಕೂಡ ಒಬ್ಬ ಪ್ರಸಿದ್ಧ ಯಕ್ಷಗಾನ ಕಲಾವಿದರು ಕೂಡ ಆಗಿದ್ದರು. ಹಾಗಾಗಿ ಯಕ್ಷಗಾನ ಬಯಲಾಟ ಅಂತಕ್ಕಂಥ ಒಂದು ಕೃ ಕೃತಿಯನ್ನು ಕೂಡ ಬರೀತಾರೆ ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ. ಇದು ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಗೆ ಕೂಡ ಭಾಷಾಂತರವಾಗಿದೆ. ಈ ಒಂದು ಕೃತಿಗೆನೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಕಾರಂತರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ? ಇತ್ತೀಚೆಗೆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಯಕ್ಷಗಾನ ಮತ್ತು ಬಯಲಾಟ ಕೃತಿಗೆ ದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಇದು ಸ್ವೀಡಿಷ್ ಅಕಾಡೆಮಿಯ ಪಾರಿತೋಷಕ ಕೂಡ ಈ ಕೃತಿಗೆ ಲಭಿಸಿದೆ. ಯಾವುದಕ್ಕೆ? ಯಕ್ಷಗಾನ ಮತ್ತು ಬಯಲಾಟಕ್ಕೆ. ಇವರು ಒಂದಷ್ಟು ವಿಶ್ವಕೋಶ, ಆಲ್ರೆಡಿ ಹೇಳಿದ್ವಿ ಇವರನ್ನು ನಡೆದಾಡುವ ವಿಶ್ವಕೋಶ ಅಂತ ಹೇಳಿ ಕರಿತೀವಿ ಅಂತ. ಇವರೊಂದಷ್ಟು ವಿಶ್ವಕೋಶಗಳನ್ನು ಕೂಡ ರಚನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕಲಾ ಪ್ರಪಂಚ, ಪ್ರಾಣಿ ಪ್ರಪಂಚ, ಬಾಲ ಪ್ರಪಂಚ, ವಿಜ್ಞಾನ ಪ್ರಪಂಚ ಅಂತಕ್ಕಂಥ ಒಂದಷ್ಟು ವಿಶ್ವಕೋಶಗಳನ್ನು ಕೂಡ ರಚನೆ ಮಾಡಿದ್ದಾರೆ. ನೆಕ್ಸ್ಟ್ ಇದಾದಮೇಲೆ ವ್ಯಂಗ್ಯ ಅಥವಾ ವಿಡಂಬನಾ ಪ್ರಬಂಧಗಳು ಅಂತೇಳಿ ಕರಿತೀವಿ, ಅವುಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಚಿಕ್ಕ ದೊಡ್ಡವರು, ಜ್ಞಾನ, ಹಳ್ಳಿಯ ಹತ್ತು ಸಮಸ್ತರು, ದೇಹ ಜ್ಯೋತಿಗಳು, ಮೈಗಳ್ಳನ ದಿನಚರಿಯಿಂದ, ಇವಿಷ್ಟು ಕೂಡ ವ್ಯಂಗ್ಯ ಅಥವಾ ವಿಡಂಬನಾ ಪ್ರಬಂಧಗಳಾಗಿ ರಚನೆಯನ್ನು ಮಾಡಿದ್ದಾರೆ. ನೆಕ್ಸ್ಟ್ ನಾಟಕಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಪ್ರಸಿದ್ಧ ನಾಟಕಗಳು ಗರ್ಭದ ಗುಡಿ, ಮುಕ್ತದ್ವಾರ, ನಿಮ್ಮ ಓಟು ಯಾರಿಗೆ, ಗೆದ್ದವರ ಸತ್ಯ, ಕಟ್ಟೆ ಪುರಾಣ. ಇದ್ರ ಮೇಲೂ ಕೂಡ ಒಂದು ಸಲ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಕಾರಂತರ ನಾಟಕ ನೆನ್ಪಿಟ್ಕೊಳ್ಳಿ, ಕಟ್ಟೆ ಪುರಾಣ. ಕರ್ಣಾರ್ಜುನ, ಜಂಬದ ಜಾನಕಿ, ನಾರದ ಗರ್ವಭಂಗ, ಕೀಚಕ ಸೈರಂಧ್ರಿ, ಮಂಗಳಾರತಿ, ಹಣೆಬರಹ, ಹಿರಿಯಕ್ಕನ ಚಾಳಿ, ಹೇಮಂತ, ಬೆವರಿಗೆ ಜಯವಾಗಲಿ, ಬಿತ್ತಿದ ಬೆಳೆ, ಇವಿಷ್ಟು ಕೂಡ ಇವರ ನಾಟಕಗಳು. ಜೊತೆಗೆ ಗೀತ ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಕಿಸಾಗೋತಮಿ ಮತ್ತು ಬುದ್ಧೋದಯ ಅಂತಕ್ಕಂಥವೆರಡೂ ಕೂಡ ಕಾರಂತರ ಗೀತ ನಾಟಕಗಳು. ಓಕೆನಾ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇವೆರಡೂ ಕೂಡ ಇವೆರಡೂ ಗೀತ ನಾಟಕಗಳ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಕಿಸಾಗೋತಮಿ ಗೀತನಾಟಕ, ಬುದ್ಧೋದಯ ಗೀತನಾಟಕ, ಮಿಕ್ಕಿದವೆಲ್ಲ ಇವೆಲ್ಲ ನಾಟಕಗಳಾಗಿರ್ತವೆ, ನೋಡ್ಕೊಳ್ಳಿ. ನೆಕ್ಸ್ಟು ಇದಾದಮೇಲೆ ಪ್ರವಾಸ ಕಥನಗಳನ್ನು ಕೂಡ ಬರೆದಿದ್ದಾರೆ. ಪೂರ್ವದಿಂದ ಅಂತ್ಯ ಪೂರ್ವಕ್ಕೆ, ಪೂರ್ವದಿಂದ ಅಂತ್ಯ ಪೂರ್ವಕ್ಕೆ, ಅಪೂರ್ವ ಪಶ್ಚಿಮ, ಪಾತಾಳಕ್ಕೆ ಪ್ರಯಾಣ, ಅಬುವಿನಿಂದ ಬರಾಮಕ್ಕೆ, ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಬುವಿನಿಂದ ಬರಾಮಕ್ಕೆ ಇದು ಯಾರ ಪ್ರವಾಸ ಕಥನ ಅಂತ ಸ್ನೇಹಿತರೆ? ಅಬುವಿನಿಂದ ಬರಾಮಕ್ಕೆ ಕಾರಂತರ ಪ್ರವಾಸ ಕಥನ ನೆನ್ಪಿಟ್ಕೊಳ್ಳಿ. ಅರಸಿಕರಲ್ಲ, ಯಕ್ಷರಂಗಕ್ಕಾಗಿ ಪ್ರವಾಸ, ಇವಿಷ್ಟು ಕೂಡ ಇವರ ಪ್ರವಾಸ ಕಥನಗಳು. ಇವನು ಕೂಡ ನೆನ್ಪಿಟ್ಕೊಳ್ಳಿ ಯಾವ್ಯಾವ ಪ್ರವಾಸ ಕಥನಗಳು ಅಂತೇಳಿ. ಪ್ರವಾಸ ಕಥನಗಳನ್ನ ಕೇಳಿ ಒಂದು ಕಾದಂಬರಿಯನ್ನು ಕೇಳ್ಬೋದು, ಅಥವಾ ಕಾದಂಬರಿಗಳನ್ನ ಕೇಳಿ ಒಂದು ಪ್ರವಾಸ ಕಥನ ಕೇಳ್ಬೋದು. ಹಾಗಾಗಿ ನೆನ್ಪಿಟ್ಕೊಳ್ಳಿ. ಇದಾದಮೇಲೆ ವೈಜ್ಞಾನಿಕ ಕೃತಿಗಳನ್ನು ಕೂಡ ಕೇಳಿದ್ದಾರೆ. ಅದ್ಭುತ ಜಗತ್ತು, ಪ್ರಾಣಿ ಪ್ರಪಂಚದ ವಿಸ್ಮಯಗಳು, ಅಂದರೆ ಇವು ವೈಜ್ಞಾನಿಕ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೃತಿಗಳು. ಅದ್ಭುತ ಜಗತ್ತು, ಪ್ರಾಣಿ ಪ್ರಪಂಚದ ವಿಸ್ಮಯಗಳು, ಮಂಗನ ಕಾಯಿಲೆ, ವಿಜ್ಞಾನ ಮತ್ತು ಅಂಧಶ್ರದ್ಧೆ, ವಿಶಾಲ ಸಾಗರಗಳು, ಹಿರಿಯ ಕಿರಿಯ ಹಕ್ಕಿಗಳು, ಇವಿಷ್ಟು ಕೂಡ ವೈಜ್ಞಾನಿಕ ಕೃತಿಗಳಾಗಿರ್ತವೆ ಕಾರಂತರ. ನೆಕ್ಸ್ಟು ಇವರು ಒಂದಷ್ಟು ವಿಚಾರ ಸಾಹಿತ್ಯ ಕೂಡ ಬರೀತಾರೆ. ಬಾಲಪ್ರಪಂಚ, ಸಂಪುಟ ಒಂದು ಎರಡು ಮೂರು ಅಂತೇಳಿ. ನೆಕ್ಸ್ಟು ಗೃಹ ವಿಜ್ಞಾನ, ವಿಜ್ಞಾನ ಪ್ರಪಂಚ ಅಂದರೆ ಸ್ವಲ್ಪ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಪ್ರಾಣಿ ಪ್ರಪಂಚ ಆಲ್ರೆಡಿ ವಿಶ್ವಕೋಶ ಅಂತ ಹೇಳಿದ್ವಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದು, ಭಾರತೀಯ ಚಿತ್ರಕಲೆ, ಭಾರತೀಯ ಶಿಲ್ಪ, ಯಕ್ಷಗಾನ, ವಯಸ್ಕರ ಶಿಕ್ಷಣ, ಎಂಟು ಪುಸ್ತಕಗಳು ಬಂದಿದ್ದಾವೆ. ಈ ಒಂದು ಎರಡು ಮೂರು ಅಂತಕ್ಕಂಥ ಎಡಿಷನ್ಗಳು, ಒಂದು ಎರಡು ಒಂದನೇ ಸಂಪುಟ, ಎರಡನೇ ಸಂಪುಟ, ಮೂರನೇ ಸಂಪುಟ ಅಂತೀವಲ್ಲ, ಹಾಗಾಗಿ ಇವು ವಿಚಾರ ಸಾಹಿತ್ಯಗಳಾಗಿರ್ತವೆ. ಇವರು ಇಂಗ್ಲೀಷ್ನಲ್ಲೂ ಕೂಡ, ಕನ್ನಡದ ಜೊತೆಗೆ ಇಂಗ್ಲೀಷ್ನಲ್ಲೂ ಕೂಡ ಇವರು ತುಂಬ ಪಾಂಡಿತ್ಯವನ್ನು ಪಡೆದಿರ್ತಕ್ಕಂಥ ಕವಿಗಳಾಗಿದ್ದಾರೆ. ಹಾಗಾಗಿ ಇಂಗ್ಲೀಷ್ನಲ್ಲೂ ಕೂಡ ಸಾಹಿತ್ಯ ಕೃತಿಗಳನ್ನ ರಚಿಸಿದ್ದಾರೆ. ಫೋಕ್ ಆರ್ಟ್ ಆಫ್ ಕರ್ನಾಟಕ ಅಂತಕ್ಕಂಥದ್ದು ಇವರ ಕೃತಿ. ನೆಕ್ಸ್ಟ್ ಕರ್ನಾಟಕ ಪೇಂಟಿಂಗ್ಸ್ ಅಂತಕ್ಕಂಥದ್ದು. Next my concern for life and literature and art ಅಂತಕ್ಕಂಥದ್ದು. ನೆಕ್ಸ್ಟು ಪಿಕ್ಚರೆಸ್ಕ್ಯೂ ಸೌತ್ ಕೆನರಾ ಅಂತಕ್ಕಂಥದ್ದು. ನೆಕ್ಸ್ಟ್ ಯಕ್ಷಗಾನ ಅಂತಕ್ಕಂಥದ್ದು. ಇವಿಷ್ಟು ಕೂಡ ಇವರ ಇಂಗ್ಲೀಷ್ ಸಾಹಿತ್ಯ ಕೃತಿಗಳಾಗಿರ್ತವೆ. ನೆಕ್ಸ್ಟ್ ಇದಾದಮೇಲೆ ಅನುವಾದ, ಒಂದಷ್ಟು ಕೃತಿಗಳನ್ನ ಅನುವಾದ ಕೂಡ ಮಾಡಿದ್ದಾರೆ. ಕೋಟ ಮಹಾಜಗತ್ತು, ಪರಮಾಣು ಇಂದು ನಾಳೆ, ಕೀಟನಾಶಕಗಳು, ಪಿಡುಗುಗಳು, ಜನತೆಯೂ ಅರಣ್ಯಗಳು ಅಂತಕ್ಕಂಥ ಒಂದು ಅನುವಾದ ಕೃತಿಗಳನ್ನ ಬರೆದಿದ್ದಾರೆ. ಇಷ್ಟನ್ನು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಇದಾದಮೇಲೆ ಬಾಲ ಸಾಹಿತ್ಯವನ್ನು ಕೂಡ ಬರೆದಿದ್ದಾರೆ. ಒಂದಷ್ಟು ಮಕ್ಕಳನ್ನು ಕುರಿತಾಗಿ ಒಂದಷ್ಟು ಬಾಲ ಸಾಹಿತ್ಯ. ಒಂದೇ ರಾತ್ರಿ ಒಂದೇ ಹಗಲು, ಡುಮ್ಮಿಂಗೋ ಮರಿಯಪ್ಪನ ಸಾಹಸಗಳು, ಮಂಗನ ಮದುವೆ, ಸೂರ್ಯ ಚಂದ್ರ, ಹುಲಿರಾಯ, ಡಮ್ ಡಮ್ ಡೋಲು ಕೇಳಿದ್ದಾರೆ. ಡಮ್ ಡಮ್ ಡೋಲು ಇದು ಯಾರ ಬಾಲ ಸಾಹಿತ್ಯ ಅಂತೇಳಿ. ಓಡುವ ಆಟ, ಮರಿಯಪ್ಪನ ಸಾಹಸಗಳು, ಅನಾದಿ ಕಾಲದ ಮನುಷ್ಯ, ಗಜರಾಜ, ನರನೋ ವಾನರನೋ, ಇವಿಷ್ಟು ಕೂಡ ಬಾಲ ಸಾಹಿತ್ಯ ಕೃತಿಗಳಾಗಿದ್ದಾವೆ. ಕಲೆಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಹೇಳಿದೆ, ಇವರೊಬ್ಬರು ಯಕ್ಷಗಾನ, ಜನಪದ ಕಲಾ ಇದರಲ್ಲೂ ಕೂಡ ಕೃತಿಗಳನ್ನ ರಚನೆ ಮಾಡಿದರು ಅಂತೇಳಿ. ಚಿತ್ರಮಯ ದಕ್ಷಿಣ ಕನ್ನಡ, ಕರ್ನಾಟಕದಲ್ಲಿ ಚಿತ್ರಕಲೆ, ಭಾರತೀಯ ಶಿಲ್ಪ, ವಾಸ್ತುಕಲೆಗಳು, ಕಲೆಯ ದರ್ಶನ, ಚಾಲುಕ್ಯ ವಾಸ್ತು ಮತ್ತು ಶಿಲ್ಪ, ಜಾನಪದ ಗೀತೆಗಳು, ಭಾರತೀಯ ಚಿತ್ರಕಲೆ, ಯಕ್ಷಗಾನ ಬಯಲಾಟ, ಸೌಂದರ್ಯ ಪ್ರಜ್ಞೆಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಿ, ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಿ, ಇದ್ರ ಮೇಲೂ ಕೂಡ ಒಂದು ಸಲ ಪ್ರಶ್ನೆಯನ್ನು ಕೇಳಿದರೆ. ಇವೆಲ್ಲವೂ ಕೂಡ ಕಲೆಯ ಕ್ಷೇತ್ರಕ್ಕೆ ಕಾರಂತರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳಾಗಿದ್ದಾವೆ. ನೆಕ್ಸ್ಟು ಒಂದಷ್ಟು ಕೃತಿಗಳನ್ನ ಸಂಪಾದನೆ ಕೂಡ ಮಾಡಿದ್ದಾರೆ. ಕೌಶಿಕ ರಾಮಾಯಣ, ಪಂಜೆಯರ ಪಂಜೆಯವರ ನೆನಪಿಗಾಗಿ ಅಂತಕ್ಕಂಥ ಒಂದು ಸಂಪಾದಿತ ಕೃತಿಯಾಗಿದ್ದಾವೆ. ನೆಕ್ಸ್ಟು ಇವರ ಜೀವನ ಚರಿತ್ರೆ, ಕೆಲವೊಂದು ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಕೂಡ ಬರೆದಿದ್ದಾರೆ. ಕೆ ಕೆ ಹೆಬ್ಬಾರ್ ಅಂತಕ್ಕಂಥದ್ದು ರಾಮಕೃಷ್ಣ ಪರಮಹಂಸರ ಜೀವನ ಚರಿತ್ರೆಗಳನ್ನು ಕೂಡ ಬರೆದಿದ್ದಾರೆ. ಇವರ ಕೊನೆಯ ಸಾಹಿತ್ಯ ಸಂಕಲನ ಯಾವುದು ಅಂತಂದರೆ ಪತ್ರವ್ಯವಹಾರ ಮತ್ತು ನಾನು ಅಂತಕ್ಕಂಥ ಇವರ ಕೊನೆಯ ಸಾಹಿತ್ಯ ಸಂಕಲನ ಆಗಿದೆ. ಕೊನೆಯ ಕವನ ಸಂಕಲನ ಸೀಳ್ಗವನಗಳು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಬರೀತಾರೆ. ಕೊನೆಯ ಕವನ ಸಂಕಲನ ಕೂಡ ಕೇಳೋ ಸಾಧ್ಯತೆ ಇದೆ, ಸೀಳ್ಗವನ ಅಂತೇಳಿ. ಜೊತೆಗೆ ಕೊನೆಯ ಕಾದಂಬರಿ ಆಲ್ರೆಡಿ ಹೇಳಿದ್ವಿ, ಅಂಟಿದ ಅಪರಂಜಿ ಅಂತಕ್ಕಂಥದ್ದು ಕೊನೆಯ ಕಾದಂಬರಿಯಾಗಿದೆ. ಕೊನೆಯ ಕವನ ಸಂಕಲನ ಸೀಳ್ಗವನಗಳು ನೆನ್ಪಿಟ್ಕೊಳ್ಳಿ, ಈಸಿಯಾಗಿ ನೆನ್ಪಿಟ್ಕೊಬೋದು. ನೆಕ್ಸ್ಟು ಕೊನೆಯ ಸಾಹಿತ್ಯ ಸಂಕಲನ ಯಾವುದು ಅಂದರೆ ಪತ್ರವ್ಯವಹಾರ ಮತ್ತು ನಾನು ಅಂತಕ್ಕಂಥದ್ದು ಇಷ್ಟು ಕೂಡ. ನೆಕ್ಸ್ಟು ಇದಾದಮೇಲೆ ಪ್ರಶಸ್ತಿಗಳು ಮತ್ತು ಗೌರವಗಳು ಏನೇನು ಬಂದಿದ್ದಾವೆ ಬನ್ನಿ ನೋಡೋಣ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ರಾವ್ ಬಹದ್ದೂರ್ ಪ್ರಶಸ್ತಿ ಬಂದಿದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮೈಸೂರಿನಲ್ಲಿ ನಡೆದ ಮೂವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಪ್ರತಿಯೊಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಅವರು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಯಾವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿದ್ದರು ಅಂತೇಳಿ. ಇವರು ಮೈಸೂರಿನಲ್ಲಿ ನಡೆದ ಮೂವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಯಾವ ಕೃತಿಗೆ ಆಲ್ರೆಡಿ ಹೇಳಿದ್ವಿ, ಯಕ್ಷಗಾನ ಮತ್ತು ಬಯಲಾಟ. ಈ ಕೃತಿಗೆ ಸ್ವೀಡಿಷ್ ಅಕಾಡೆಮಿಯ ಪಾರಿತೋಷಕ ಕೂಡ ಲಭಿಸಿದೆ. ನೆಕ್ಸ್ಟ್ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಗೌರವ ಡಿಲಿಟ್ ಪ್ರಶಸ್ತಿ ಲಭಿಸಿದೆ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಲಿಟ್ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಪದ್ಮಭೂಷಣ ಪ್ರಶಸ್ತಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾರಂತ ಪ್ರಪಂಚ ಎಂಬ ಅಭಿನಂದನಾ ಗ್ರಂಥವನ್ನು ಕೂಡ ಇವರಿಗಾಗಿ ಅರ್ಪಿಸಲಾಗಿದೆ. ಎಪ್ಪತ್ತ ಏಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಮೂಕಜ್ಜಿಯ ಕನಸುಗಳು ಎಂಬ ಒಂದು ಕಾದಂಬರಿಗೆ ಸಿಕ್ಕಿರ್ತಕ್ಕಂಥ ಜ್ಞಾನಪೀಠ ಪ್ರಶಸ್ತಿಯಾಗಿದೆ. ಓದಿ ಸಾಧ್ಯ ಆದರೆ ಈ ಕೃತಿಗಳನ್ನೆಲ್ಲ ಅಟ್ಲೀಸ್ಟ್ ಒಮ್ಮೆಯಾದರೂ ನಾವೆಲ್ಲ ಓದಿ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಬೇಕು. ಹಾಗಾಗಿ ನೆಕ್ಸ್ಟ್ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಕರ್ನಾಟಕ ಲಲಿತಾ ಲಲಿತಕಲಾ ಅಕಾಡೆಮಿ. ನೆಕ್ಸ್ಟ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಧ್ಯಪ್ರದೇಶ ಸರ್ಕಾರ ಇವರಿಗೆ ತುಳಸಿ ಸಮ್ಮಾನ್ ಪ್ರಶಸ್ತಿಯನ್ನು ಕೊಟ್ಟಿದೆ. ಈ ಪಾಯಿಂಟನ್ನು ಕೂಡ ಎಕ್ಸಾಮಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ತುಳಸಿ ಸಮ್ಮಾನ್ ಪ್ರಶಸ್ತಿಯನ್ನು ಯಾವ ಸರ್ಕಾರ ನೀಡಿತು ಅಂತೇಳಿ ಮಧ್ಯಪ್ರದೇಶ ಸರ್ಕಾರ, ನೆನ್ಪಿಟ್ಕೊಳ್ಳಿ. ಪಂಪ ಪ್ರಶಸ್ತಿ ಕೂಡ ಲಭಿಸುತ್ತೆ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಯಾವ ಕೃತಿಗೆ ಅಂತಂದರೆ ಮೈಮನಗಳ ಸುಳಿಯಲ್ಲಿ ಅನ್ನೋ ಕೃತಿಗೆ. ನೆಕ್ಸ್ಟು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಾಡೋಜ ಪ್ರಶಸ್ತಿ ಕೂಡ ಲಭಿಸುತ್ತೆ. ತೊಂಬತ್ತ ಏಳರಲ್ಲಿ ವಿಶ್ವಭಾರತಿ ವಿಶ್ವ ವಿದ್ಯಾಲಯ ದೇಶಿಕೋತ್ತಮ ಪ್ರಶಸ್ತಿಯನ್ನು ಕೂಡ ನೀಡಿ ಇವರನ್ನು ಗೌರವಿಸುತ್ತೆ. ಇದಿಷ್ಟು ಕೂಡ ಇವರಿಗೆ ಸಂದಿರ್ತಕ್ಕಂಥ ಪ್ರಶಸ್ತಿಗಳು ಮತ್ತು ಗೌರವಗಳಾಗಿದ್ದಾವೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕಾರಂತರ ಮೇಲೆ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಮರಳಿ ಮಣ್ಣಿಗೆ ಕಾದಂಬರಿ ಬರೆದವರು ಯಾರು ಅಂತ ಹೇಳಿ ಕೇಳಿದ್ದಾರೆ, ಶಿವರಾಮ ಕಾರಂತ. ಹಾಗಾಗಿ ಕಾದಂಬರಿಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಏನಾದರೂ ಒಂದು ಕ್ಲೂ ಅನ್ನು ಕೊಟ್ಕೊಂಡು ಒಂದು ಟೆಕ್ನಿಕಲ್ಲಿ ಅಥವಾ ಒಂದು ಬ್ಲೈಂಡ್ ಮೆಥಡಲ್ಲಿ ಇವ್ರನ್ನ ಏನು ಮಾಡಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ, ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಈ ರೀತಿ ಹಿಂದಿನ ಪ್ರಶ್ನೆಗಳನ್ನ ಕೊಟ್ಟು ವಿಡಿಯೋಗಳು ಮಾಡಿರ್ತಕ್ಕಂಥದ್ದು ತುಂಬ ಕಡಿಮೆ, ಎಲ್ಲೂ ಸಿಗೋದಿಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಒಂದು ಹತ್ತು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಅನಾಲಿಸಿಸ್ ಮಾಡಿ ಕೊಟ್ಟಿದ್ದೀವಿ ಇಲ್ಲಿ. ನೆಕ್ಸ್ಟು ನಡೆದಾಡುವ ವಿಶ್ವಕೋಶ ಎಂದು ಪ್ರಸಿದ್ಧರಾದವರು ಆಲ್ರೆಡಿ ಹೇಳಿದ್ದೀವಿ, ಶಿವರಾಮ ಕಾರಂತ, ಕಡಲ ತೀರದ ಭಾರ್ಗವ ಅಂತೇಳಿ. ಶಿವರಾಮ ಕಾರಂತರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು ಅಂದರೆ ಯಕ್ಷಗಾನ ಮತ್ತು ಬಯಲಾಟ, ಜಾನಪದ ಕ್ಷೇತ್ರಕ್ಕೆ ಸಂದಿರ್ತಕ್ಕಂಥ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಆಗಿರುತ್ತೆ. ಬೆಟ್ಟದ ಜೀವ ಶಿವರಾಮ ಕಾರಂತರ ಕಾದಂಬರಿಯ ಮುಖ್ಯ ಪಾತ್ರದ ಹೆಸರು ಗೋಪಾಲಯ್ಯ. ಇದು ಇವರ ಕಾದಂಬರಿ ಆಗಿದೆ, ಜೊತೆಗೆ ಚಲನಚಿತ್ರ ಕೂಡ ಆಗಿದೆ ಅನ್ನೋದನ್ನು ಆಲ್ರೆಡಿ ನೋಡಿದ್ದೀವಿ. ಬಾಲಪ್ರಪಂಚ ವಿಶ್ವಕೋಶವನ್ನು ಸಂಕಲಿಸಿದವರು ಕೆ ಶಿವರಾಮ ಕಾರಂತ ಹೇಳಿದ್ದೀವಿ, ಅದಕ್ಕಾಗಿ ಇವ್ರನ್ನ ನಡೆದಾಡುವ ವಿಶ್ವಕೋಶ ಅಂತಲೂ ಕೂಡ ಕರಿತೀವಿ. ಸ್ಮೃತಿ ಪಟಲದಿಂದ ಎಂಬುದು ಇವರ ಕೃತಿ ಅಂದರೆ ಶಿವರಾಮ ಕಾರಂತ ಅಂತೇಳಿ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀವಿ. ನೆಕ್ಸ್ಟು ಬೆಳ್ಳಿ ಈ ಕಾದಂಬರಿಯಲ್ಲಿರುವ ಒಂದು ಮುಖ್ಯ ಪಾತ್ರವಾಗಿದೆ ಅಂದರೆ ಚೋಮನ ದುಡಿ. ಶಿವರಾಮ ಕಾರಂತರು ಬರೆದಿರ್ತಕ್ಕಂಥ ಚೋಮನ ದುಡಿಯಲ್ಲಿ ಬೆಳ್ಳಿ ಪಾತ್ರ ತುಂಬ ಪ್ರಮುಖವಾಗಿದೆ. ಇತ್ತೀಚಿನ ಎಕ್ಸಾಮಲ್ಲಿ ಈ ಪ್ರಶ್ನೆಯನ್ನು ಕೇಳಿದರು. ನೆಕ್ಸ್ಟು ಕಾರಂತರ ಮೈ ಮೈಗಲ್ಲಿ ನೊಡ ಮೈಗಲ್ಲಿನೊಡನೆ ನೊಡನೆ ಮಾತುಕತೆಗಳು ಮೈಗಲ್ಲಿನೊಡನೆ ಮಾತುಕತೆಗಳು ಈ ಪ್ರಕಾರಕ್ಕೆ ಸೇರಿದೆ ಸೇರಿದೆ ಅಂದರೆ ಲಘು ಪ್ರಬಂಧದ ಪ್ರಕಾರವಾಗಿದೆ ಸ್ನೇಹಿತರೆ. ನೆಕ್ಸ್ಟು ಇವಿಷ್ಟು ಕೂಡ ಪ್ರಶ್ನೆಗಳು. ಇನ್ನೂ ಮುಂದುವರೆದ ಪ್ರಶ್ನೆಗಳಿದ್ದಾವೆ, ನೋಡ್ತಾ ಹೋಗೋಣ ಬನ್ನಿ. ನೆಕ್ಸ್ಟು ನಾಕಂಡ ಕಾರಂತ ಎಂಬ ಪುಸ್ತಕವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಕಾರಂತರ ಬಗ್ಗೆ ಮಾಲಿನಿ ಮಲ್ಯ ಅವರು ನಾಕಂಡ ಕಾರಂತ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಇದನ್ನು ಕೂಡ ಪ್ರಶ್ನೆ ಕೇಳಿದ್ದಾರೆ. ನೆಕ್ಸ್ಟು ಇವೆಲ್ಲ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನೇ. ಕಾರಂತರ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಈ ಪ್ರಕಾರಕ್ಕೆ ಸೇರಿದೆ ಅಂದರೆ ಆತ್ಮಚರಿತ್ರೆ ಅಥವಾ ಆತ್ಮಕಥನ ಅಂತಕ್ಕಂಥದ್ದಕ್ಕೆ ಸೇರಿದೆ. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ನಿಮಗೆ ಗೊತ್ತೇ ಇದೆ. ಶಿವರಾಮ ಕಾರಂತರ ಅಪೂರ್ವ ಪಶ್ಚಿಮ ಈ ಪ್ರಕಾರಕ್ಕೆ ಸೇರಿದೆ ಅಂದರೆ ಪ್ರವಾಸ ಕಥನ. ನೋಡಿ ಸ್ನೇಹಿತರೆ, ಎಲ್ಲವನ್ನೂ ಕೇಳಿದ್ದಾರೆ, ಪ್ರವಾಸ ಕಥನಗಳನ್ನು ಕೇಳಿದ್ದಾರೆ, ಆತ್ಮಚರಿತ್ರೆಯನ್ನು ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ ಚೆನ್ನಾಗಿ. ಶಿವರಾಮ ಕಾರಂತರ ಈ ಕಾದಂಬರಿ ಇಂಗ್ಲೀಷ್, ಹಿಂದಿ, ತಮಿಳು ಭಾಷೆಗೆ ಅನುವಾದಗೊಂಡಿದೆ ಅಂತಲೂ ಕೂಡ ಕೇಳಿದ್ದಾರೆ. ಮರಳಿ ಮಣ್ಣಿಗೆ ಅಂತ ಆಲ್ರೆಡಿ ಹೇಳಿದ್ದೀವಿ. ನೆಕ್ಸ್ಟು ಶಿವರಾಮ ಕಾರಂತರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಕೃತಿ ಮೂಕಜ್ಜಿಯ ಕನಸುಗಳು. ಯಕ್ಷಗಾನ ಬಯಲಾಟ ಗ್ರಂಥವನ್ನು ಬರೆದವರು ಶಿವರಾಮ ಕಾರಂತ. ಈ ಕೃತಿಗೇನೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿರುವಂಥದ್ದು. ಇವು ಶಿವರಾಮ ಕಾರಂತರ ಕೃತಿಗಳು ಅಂತ ಕೇಳ್ತಾರೆ ಸ್ನೇಹಿತರೆ. ನಟ ಸಾರ್ವಭೌಮ, ಮಾಡಿ ಮಾಡಿದವರು, ಯಕ್ಷಗಾನ ಬಯಲಾಟ, ಅಳಿದ ಮೇಲೆ ಅಂತೇಳಿ ಯಕ್ಷಗಾನ ಬಯಲಾಟ ಶಿವರಾಮ ಕಾರಂತರ ಕೃತಿಗಳು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಮೂರು ತಲೆಮಾರುಗಳ ಕಥೆಯನ್ನೊಳಗೊಂಡ ಕಾದಂಬರಿ ಯಾವುದು ಅಂತ ಕೇಳಿದರೆ ಮರಳಿ ಮಣ್ಣಿಗೆ ಅಂತಕ್ಕಂಥದ್ದು ಮೂರು ತಲೆಮಾರುಗಳ ಕಥೆಯನ್ನೊಳಗೊಂಡಿರ್ತಕ್ಕಂಥ ಕಾದಂಬರಿಯಾಗಿದೆ. ಹೀಗೆ ಒಟ್ಟು ಒಂದು ಹದಿನಾರು ಪ್ರಶ್ನೆಗಳು ಇವ್ರ ಬಗ್ಗೆ ಸಿಕ್ಕಿದವೆ ಸ್ನೇಹಿತರೆ. ಹಾಗಾಗಿ ಇವೆಲ್ಲ ವಿಡಿಯೋಗಳನ್ನ ನೋಡಿ, ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತ ಮಾಹಿತಿಯನ್ನು ಒಳಗೊಂಡಿದೆ ಅಂತ ಹೇಳ್ತಾ ಕೊನೆಯದಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ವಿಡಿಯೋಗಳನ್ನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಎಕ್ಸಾಮ್ ಪರ್ಪಸ್ಸು ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಮಗದೊಮ್ಮೆ ಧನ್ಯವಾದಗಳು.